ಜೊತೆಗೆ ನಾವು ಮನಸ್ಸಿನಲ್ಲಿ ಬಹಳ ವಿಚಾರ ಮಾಡಿದರೂ ಆ ತೇಜವನ್ನು ಸರಿಯಾಗಿ ತಿಳಿಯದೆ ಹೋಗಿದ್ದೇವೆ ಎಂದು ಹೇಳಿದರು. ಮುನಿಗಳು ಹೇಳಿದ್ದನ್ನು ಕೇಳಿ ವಿಶ್ವಸೃಷ್ಟ ಚತುರ್ಮುಖ ಬ್ರಹ್ಮದೇವರು ಸ್ವಲ್ಪ ತಲೆಯಾಡಿಸಿ ಗಂಭೀರ ವಾಣಿಯಿಂದ ಹೇಳಿದರು, ಮಹರ್ಷಿಗಳೇ, ನಿಮಗೆ ಪರಮೋತ್ತಮ ಪರಾಲೌಕಿಕ ಸಿದ್ಧಿಯು ದೊರೆಯುವ ಅವಕಾಶ ಬಂದಿದೆ. ನೀವು ದೀರ್ಘಕಾಲದವರೆಗೆ ಸತ್ರದ ಮೂಲಕ ಪ್ರಭುವನ್ನು ಆರಾಧಿಸಿದಿರಿ. ಆದ್ದರಿಂದ ಅವನು ಪ್ರಸನ್ನನಾಗಿ ನಿಮ್ಮ ಮೇಲೆ ಅನುಗ್ರಹ ಮಾಡಲಿ ಉತ್ಸಾಹಕನಾಗಿರುವನು. ಆ ತೇಜಪುಂಜದ ದರ್ಶನದ ಘಟನೆ ಘಟಿಸಿದ್ದರಿಂದ ಇದೇ ಮಾತು ಸೂಚಿಸುತ್ತದೆ. ನೀವು ವಾರಣಾಸಿಯಲ್ಲಿ ಆಕಾಶದಲ್ಲಿ ನೋಡಿದ ತೇಜವು ಸಾಕ್ಷಾತ್ ಜ್ಯೋತಿರ್ಮಯ ಲಿಂಗವೇ ಆಗಿತ್ತು. ಅದನ್ನು ಮಹೇಶ್ವರನ ಉತ್ಕೃಷ್ಟ ತೇಜವೆಂದು ತಿಳಿಯಿರಿ. ಆ ತೇಜದಲ್ಲಿ ಶ್ರೌತ ಮತ್ತು ಪಾಶುಪತ ವ್ರತವನ್ನು ಪಾಲಿಸಿದ ಧರ್ಮದಲ್ಲಿ ಪೂರ್ಣವಾಗಿ ನಿಷ್ಠೆಯುಳ್ಳ ತಮ್ಮ ಪಾಪಗಳನ್ನು ಸುಟ್ಟುಕೊಂಡಿರುವ ಮುನಿಗಳು ಲೀನವಾಗಿರುವರು. ಲೀನವಾಗಿ ಅವರು ಸ್ವಸ್ಥ ಹಾಗೂ ಮುಕ್ತರಾಗಿ ಹೋಗಿರುವರು. ಇದೇ ಮಾರ್ಗದಿಂದ ನೀವು ಕೂಡ ಶೀಘ್ರವಾಗಿ ಮುಕ್ತಿ ಪಡೆಯುವರಿದ್ದೀರಿ. ನೀವು ನೋಡಿದ ಆ ತೇಜದಿಂದ ಹೀಗೆ ಸೂಚಿತವಾಗುತ್ತದೆ. ನಿಮಗಾಗಿ ಅದೇ ಸಮಯವು ದೈವವಶದಿಂದ ತಾನಾಗಿಯೇ ಉಪಸ್ಥಿತವಾಗಿದೆ. ನೀವು ದೇವತೆಗಳ ವಾಸಿಸುವ ಮೇರು ಪರ್ವತದ ದಕ್ಷಿಣ ಶಿಖರಕ್ಕೆ ಹೋಗಿ ಅಲ್ಲಿ ನನ್ನ ಪುತ್ರರಾದ ಉತ್ಕೃಷ್ಟ ಸನತ್ಕುಮಾರರ ಮುನಿಗಳು ಇರುವರು. ಅಲ್ಲಿ ಸಾಕ್ಷಾತ್ ಭೂತನಾಥ ನಂದಿಯು ಆಗಮನದ ನಿರೀಕ್ಷೆಯಲ್ಲಿದ್ದಾರೆ. ಹಿಂದೊಮ್ಮೆ ಸನತ್ಕುಮಾರರು ಅಜ್ಞಾತವಾಸದಿಂದ ತಮ್ಮನ್ನು ಎಲ್ಲ ಯೋಗಿಗಳ ಶಿರೋಮಣಿಗಳೆಂದು ಭಾವಿಸಿ ತೊಡಗಿದರು. ಇದರಿಂದ ದುರ್ವನೀತಿಯರಾಗಿದ್ದರು. ಅವರು ಯಾವಾಗಲೂ ಪರಮೇಶ್ವರ ಶಿವನನ್ನು ಎದುರುಗಡೆ ನೋಡಿಯೇ ಉಚಿತವಾಗಿ ಎದ್ದು ಸತ್ಕರಿಸಲಿಲ್ಲ. ಅವರು ತಮ್ಮ ಜಾಗದಲ್ಲೇ ನಿರ್ಭಯವಾಗಿ ಕುಳಿತೇ ಇದ್ದರು. ಇವರ ಈ ಅಪರಾಧದಿಂದ ಕುಪಿತನಾದ ನಂದಿಯು ಇವರನ್ನು ಬಹಳ ದೊಡ್ಡ ಒಂಟೆಯನ್ನಾಗಿಸಿದನು. ಆಗ ಅವರಿಗಾಗಿ ನನಗೆ ಬಹಳ ಶೋಕವಾಯಿತು ಮತ್ತು ನಾನು ದೀರ್ಘಕಾಲದವರೆಗೆ ಮಹಾದೇವನ ಮತ್ತು ಮಹಾದೇವಿ ಉಪಾಸನೆ ಮಾಡಿ ನಂದಿಯನ್ನು ಕೂಡ ಅನುನಯ ವಿನಯದಿಂದ ಸಮಾಧಾನಗೊಳಿಸಿದ. ಹೀಗೆ ಪ್ರಯತ್ನ ಮಾಡಿ ಹೇಗಾದರೂ ಅವರನ್ನು ಒಂಟೆಯ ಯೋನಿಯಿಂದ ಬಿಡುಗಡೆ ಮಾಡಿಸಿದೆ ಹಾಗೂ ಹಿಂದಿನಂತೆ ಸನತ್ಕುಮಾರರ ರೂಪವನ್ನು ದೊರಕಿಸಿಕೊಟ್ಟೆ. ಆಗ ಮಹಾದೇವನು ಮುಗುಳ್ನಗುತ್ತಾ ತನ್ನ ಗಣಾಧ್ಯಕ್ಷ ನಂದಿಯಲ್ಲಿ ಹೇಳಿದನು, ಪುಣ್ಯಾತ್ಮನೇ, ಸನತ್ಕುಮಾರ ಮುನಿಯು ನನ್ನನ್ನು ಅವಹೇಳನ ಮಾಡಿ ತನ್ನ ಅಹಂಕಾರವನ್ನು ಪ್ರಕಟಿಸಿದನು. ಆದ್ದರಿಂದಲೇ ನೀನೇ ಅವನಿಗೆ ನನ್ನ ಯಥಾರ್ಥ ಸ್ವರೂಪದ ಉಪದೇಶ ಮಾಡು. ಬ್ರಹ್ಮನು ಜ್ಯೇಷ್ಠಪುತ್ರನು ಮೂಢನಂತೆ ನನ್ನನ್ನು ಸ್ಮರಿಸುತ್ತಿರುವನು. ಆದ್ದರಿಂದ ನಾನೇ ಅವನನ್ನು ಶಿಷ್ಯನಾಗಿ ಕೊಟ್ಟಿರುವೆನು. ನಿನ್ನಿಂದ ಉಪದೇಶ ಪಡೆದು ಅವನು ನನ್ನ ಜ್ಞಾನದ ಪ್ರವರ್ತನಾಗುವನು ಹಾಗೂ ಅವನೇ ನಿನ್ನನ್ನು ಧರ್ಮಾಧ್ಯಕ್ಷನ ಪದವಿಯಲ್ಲಿ ಅಭಿಷಿಕ್ತಗೊಳಿಸುವನು. ಮಹಾದೇವನು ಹೀಗೆ ಹೇಳಿದಾಗ ಸಮಸ್ತ ಭೂತಗಣಗಳ ಅಧ್ಯಕ್ಷ ನಂದಿಯು ಪ್ರಾತಃ ಕಾಲದಲ್ಲಿ ಮಸ್ತಕವನ್ನು ಬಾಗಿ ಒಡೆಯ ಆ ಆಜ್ಞೆಯನ್ನು ಶಿರಸಾವಹಿಸಿದನು. ಸನತ್ಕುಮಾರನು ಕೂಡ ನನ್ನ ಆಜ್ಞೆಯಂತೆ ಈ ಗಣರಾಜ ನಂದಿಯನ್ನು ಪ್ರಸನ್ನಗೊಳಿಸಲು ಮೇರು ಪರ್ವತದಲ್ಲಿ ಕಠಿಣ ತಪಸ್ಸುಗಳನ್ನು ಮಾಡುತ್ತಿದ್ದನು. ಗಣಾಧ್ಯಕ್ಷ ನಂದಿಯ ಸಮಾಗಮದ ಮೊದಲೇ ನೀವೇ ಸನತ್ಕುಮಾರನು ಭೇಟಿಯಾಗಿರಿ, ಏಕೆಂದರೆ ಅವನ ಮೇಲೆ ಕೃಪೆ ತೋರಲು ನಂದಿಯು ಬೇಗನೆ ಅಲ್ಲಿಗೆ ಬರುವನು. ವಿಶ್ವಯೋನಿ ಬ್ರಹ್ಮನು ಹೀಗೆ ಶೀಘ್ರವಾಗಿ ಆದೇಶವನ್ನು ಕೊಟ್ಟು ಕಳಿಸಿದಾಗ ಆ ಮುನಿಗಳು ಮೇರು ಪರ್ವತದ ದಕ್ಷಿಣದ ಕುಮಾರ ಪರ್ವತಕ್ಕೆ ತೆರಳಿದರು. ಅಧ್ಯಾಯ ನಲವತ್ತರ ಮುಕ್ತಾಯ. ಮೇರುಗಿರಿಯಲ್ಲಿ ಸ್ಕಂದ ಸರೋವರದ ತಟದಲ್ಲಿ ಮುನಿಗಳು ಸನತ್ಕುಮಾರರನ್ನು ಭೇಟಿಯಾದುದು, ಭಗವಾನ್ ನಂದಿಯು ಅಲ್ಲಿಗೆ ಬರುವುದು, ದೃಷ್ಟಿಪಾತ್ರದಿಂದ ಪಾಶಚ್ಛೇದನ ಹಾಗೂ ಜ್ಞಾನವನ್ನು ಉಪದೇಶಿಸಿ ಹೊರಟು ಹೋಗುವುದು. ಶಿವಪುರಾಣದ ಮಹಿಮೆ ಹಾಗೂ ಗ್ರಂಥದ ಉಪಸಂಹಾರ. ಸೂತ ಪುರಾಣಿಕರು ಹೇಳುತ್ತಾರೆ, ಅಲ್ಲಿ ಮೇರು ಪರ್ವತದಲ್ಲಿ ಸಾಗರದಂತಹ ಸ್ಕಂದಸ್ಕರ ಎಂಬ ವಿಶಾಲ ಸರೋವರವೊಂದಿದೆ. ಅದರ ನೀರು ಅಮೃತದಂತೆ ಸ್ವಾದಿಷ್ಟವೂ ಶೀತಲವೂ ಸ್ವಚ್ಛವೂ ತಿಳಿಯಾಗಿಯೇ ಆಳವಾಗಿಯೂ ಇತ್ತು. ಆ ಸರೋವರವು ಸುತ್ತಲೂ ಸ್ಫಟಿಕ ಶಿಲಾಖಂಡಗಳಿಂದ ಸಂಘಟಿತವಾಗಿತ್ತು. ಆ ಸರೋವರದಲ್ಲಿ ಉತ್ಪಲ ಕಮಲ ಕುಮುದ ಪುಷ್ಪಗಳು ನಕ್ಷತ್ರಗಳಂತೆ ಶೋಭಿಸುತ್ತಿದ್ದು, ಪಾಚಿಯು ತುಂಬಿದ್ದು ಮೇಘಗಳಂತೆ ತರಂಗಗಳಂತೆ ಏಳುತ್ತಿದ್ದವು. ಇದರಿಂದ ಆಕಾಶವೇ ಧರೆಗಿಳಿದು ಬಂದಿದೆಯೇ ಎಂಬುವಂತಿತ್ತು. ಅಲ್ಲಿ ಸುಲಭವಾಗಿ ಇಳಿದು ಹತ್ತಲು ಮೆಟ್ಟಲುಗಳಿಂದ ಕೂಡಿದ ಸುಂದರ ಘಟ್ಟಗಳಿದ್ದವು. ಅಲ್ಲಿಯ ನೆಲ ನೀಲಶೀಲಗಳಿಂದ ಕೂಡಿದ್ದು ಎಂಟು ದಿಕ್ಕುಗಳಿಂದಲೂ ಆ ಸರೋವರವು ಅತ್ಯಂತ ಶೋಭಿಸುತ್ತಿತ್ತು. ಅಲ್ಲಿ ಬಹಳಷ್ಟು ಜನರು ಯಥೇಚ್ಛವಾಗಿ ಸ್ನಾನ ಮಾಡಿ ಮೇಲೆ ಬರುತ್ತಿದ್ದರು. ಸ್ನಾನ ಮಾಡಿ ಬಿಳಿಯ ಯಜ್ಞೋಪವೀತ ಉಜ್ವಲ ಕೌಪಿನವನ್ನು ಧರಿಸಿ ವಲ್ಕಟಗಳನ್ನುಟ್ಟು ತಲೆಯಲ್ಲಿ ಜಟೆ ಅಥವಾ ಜುಟ್ಟು ಇರಿಸಿಕೊಂಡವರು, ಇಲ್ಲವೇ ತಲೆ ಬೋಳಿಸಿಕೊಂಡಿರುವವರು ಹಣೆಯಲ್ಲಿ ತ್ರಿಪುಂಡವನ್ನು ಧರಿಸಿ ವೈರಾಗ್ಯ ಸಂಪನ್ನ ಅನೇಕ ಮುನಿಕುಮಾರರು ಮುಗುಳ್ನಗುತ್ತಾ ಕೊಡಗಳಲ್ಲಿ ಕಮಲದ ಎಲೆಗಳನ್ನು, ದೊನ್ನೆಗಳಲ್ಲಿ, ಸುಂದರ ಕಲಶಗಳಲ್ಲಿ, ಕಮಂಡಲಗಳಲ್ಲಿ, ಕುಡಿಕೆಗಳಲ್ಲಿ ತಮಗಾಗಿ ಇರಿತರಿಗೆ ವಿಶೇಷವಾಗಿ ದೇವರ ಪೂಜೆಗಾಗಿ ಅಲ್ಲಿಂದ ನಿತ್ಯವೂ ಜಲವನ್ನು ಮತ್ತು ಹೂಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಅಲ್ಲಿ ಇಷ್ಟು ಮತ್ತು ಶಿಷ್ಯ ಪುರುಷರು ತೀರ್ಥದಲ್ಲಿ ಸ್ನಾನ ಮಾಡುತ್ತಿರುವುದನ್ನು ಕಂಡುಬರುತ್ತಿದ್ದರು. ಆ ಸರೋವರದ ತಟದ ಹಾಸುಗಲ್ಲುಗಳ ಮೇಲೆ ಎಳ್ಳು, ಅಕ್ಷತೆ, ಹೂವು ಬಿಚ್ಚಿ ಹಾಕಿದ ಪವಿತ್ರಕಗಳು ಕಾಣುತ್ತಿದ್ದವು. ಅಲ್ಲಲ್ಲಿ ಅನೇಕ ಪ್ರಕಾರದ ಪುಷ್ಪ ಬಲಿಯನ್ನು ಕೊಡಲಾಗುತ್ತಿತ್ತು. ಕೆಲವು ಜನರು ಸೂರ್ಯನಿಗೆ ಅರ್ಘ್ಯವನ್ನು ಕೊಡುತ್ತಿದ್ದರು. ಕೆಲವರು ಕುಳಿತುಕೊಂಡು ಜಪ ಪೂಜಾದಿಗಳನ್ನು ಮಾಡುತ್ತಿದ್ದರು. ಆ ಸರೋವರದ ಉತ್ತರ ತಟದಲ್ಲಿ ಒಂದು ಕಲ್ಪವೃಕ್ಷದ ಕೆಳಗೆ ರತ್ನಮಯ ವೇದಿಯ ಮೇಲೆ ಕೋಮಲ ಮೃಗಚರ್ಮವನ್ನು ಹಾಸಿ ಬಾಲರೂಪಧಾರಿ ಸನತ್ಕುಮಾರರು ಕುಳಿತಿದ್ದರು. ಅವರು ತಮ್ಮ ಅವಿಚಲ ಸಮಾಧಿಯಿಂದ ಆಗ ತಾನೇ ಎಚ್ಚರಗೊಂಡಿದ್ದರು. ಆಗ ಅನೇಕ ಋಷಿಮುನಿಗಳು ಅವರ ಸೇವೆಯಲ್ಲಿ ಕುಳಿತಿದ್ದು ಯೋಗೀಶ್ವರರು ಅವರನ್ನು ಪೂಜಿಸುತ್ತಿದ್ದರು. ನೈಮಿಷಾರಣ್ಯದ ಮುನಿಗಳು ಅಲ್ಲಿ ಸನತ್ಕುಮಾರರ ದರ್ಶನ ಮಾಡಿದರು. ಅವರ ಚರಣಗಳಲ್ಲಿ ವಂದಿಸಿಕೊಂಡು ತಲೆಯನ್ನು ತಗ್ಗಿಸಿ ಬಳಿಯಲ್ಲೇ ಕುಳಿತುಕೊಂಡರು. ಸನತ್ಕುಮಾರರು ಕೇಳಿದಾಗ ಆ ಋಷಿಗಳು ತಮ್ಮ ಆಗಮನದ ಕಾರಣವನ್ನು ಹೇಳಲು ಪ್ರಾರಂಭಿಸುತ್ತಿರುವಂತೆ ಆಕಾಶದಲ್ಲಿ ದೇವದುಂಬಿಗಳು ತುಮುಲನಾದವು ಕೇಳಿಬಂತು. ಆಗಲೇ ಸೂರ್ಯನಂತೆ ತೇಜಸ್ವಿ ಒಂದು ವಿಮಾನವು ಗೋಚರಿಸಿತು. ಅದು ಅಸಂಖ್ಯ ಗಣೇಶ್ವರರಿಂದ ಸುತ್ತಲೂ ಆವರಿಸಿಕೊಂಡಿತ್ತು. ಅದರಲ್ಲಿ ಅಪ್ಸರೆಯರು ಹಾಗೂ ರುದ್ರಕನ್ಯರೂ ಇದ್ದರು. ಅಲ್ಲಿ ಮೃದಂಗ, ಡೋಲು, ವೀಣೆಯ ಧ್ವನಿಗಳು ಪ್ರತಿಧ್ವನಿಸಿದವು. ಆ ವಿಮಾನದಲ್ಲಿ ವಿಚಿತ್ರ ರತ್ನ ಜಡಿತ ಮೇಲ್ಕಟ್ಟು ಅಲಂಕೃತವಾಗಿತ್ತು.
ಮುತ್ತಿನ ಜಲ್ಲರಿಗಳು ಅದರ ಶೋಭೆಯನ್ನು ಹೆಚ್ಚಿಸಿತು. ಬಹಳಷ್ಟು ಮುನಿಗಳು, ಸಿದ್ಧರು, ಗಂಧರ್ವರು, ಯಕ್ಷರು, ಚಾಣರು, ಕಿನ್ನರರು ಕುಣಿಯುತ್ತಾ ಹಾಡುತ್ತಾ ವಾದ್ಯಗಳನ್ನು ನುಡಿಸುತ್ತಾ ಆ ವಿಮಾನವನ್ನು ಸುತ್ತುವರಿದು ನಡೆಯುತ್ತಿದ್ದರು. ವೃಷಭ ಚಿಹ್ನೆಯಿಂದ ಕೂಡಿದ ಹವಳದ ದಂಡದಿಂದ ವಿಭೂಷಿತ ಧ್ವಜ ಪತಾಕೆಗಳು ಹಾರಾಡುತ್ತಾ ಅದರ ಶೋಭೆಯನ್ನು ಹೆಚ್ಚಿತು. ಆ ವಿಮಾನದ ಮಧ್ಯದಲ್ಲಿ ಎರಡು ಚಾಮರಗಳ ನಡುವೆ ಚಂದ್ರನಂತೆ ಉಜ್ವಲ ಮಣಿಯು ದಂಡವುಳ್ಳ ಬೆಳಗಣಿಗೆ ಕೆಳಗೆ ದಿವ್ಯ ಸಿಂಹಾಸನದಲ್ಲಿ ಶೀಲಾಧಿಪುತ್ರ ನಂದಿಯು ಸುಯಶಾದೇವಿಯೊಂದಿಗೆ ಕುಳಿತಿದ್ದರು. ಅವರು ತನ್ನ ಶರೀರದ ಕಾಂತಿಯಿಂದ ಮೂರು ನೇತ್ರಗಳಿಂದ ಶೋಭಿಸುತ್ತಿದ್ದರು. ಭಗವಾನ್ ಶಂಕರನಿಗೆ ಅವಶ್ಯಕ ಕಾರ್ಯಗಳ ಸೂಚನೆಯನ್ನು ಕೊಡುವ ಆ ನಂದಿಯು ಜಗತ್ಶ್ರೇಷ್ಠ ಶಿವನ ದಾಟಿ ಶಲ್ಯದಲ್ಲಿ ಆದೇಶದ ಮೂರ್ತಿಯಂತೆ ಸ್ವರೂಪವಾಗಿ ಇಲ್ಲಿ ಬಂದಿರುವಂತಿದೆ. ಅಥವಾ ಅವನ ರೂಪದ ಸಾಕ್ಷಾತ್ ಶಂಭುವಿನ ಪೂರ್ಣಾನುಗ್ರಹವು ಸಾಕಾರ ರೂಪವನ್ನು ಧರಿಸಿ ಅಲ್ಲಿ ಎಲ್ಲರ ಎದುರಿಗೆ ಉಪಸ್ಥಿತನಾದಂತ ಇತ್ತು. ಶೋಭೆಯುಳ್ಳ ಶ್ರೇಷ್ಠ ತ್ರಿಶೂಲವೇ ಅವನ ಆಯುಧವಾಗಿತ್ತು. ಅವನ ವಿಶ್ವೇಶ್ವರ ಗಣಗಳ ಅಧ್ಯಕ್ಷನಾಗಿದ್ದು ಇನ್ನೊಂದು ವಿಶ್ವನಾಥನಂತೆ ಶಕ್ತಿಶಾಲಿಯಾಗಿರುವನು. ಅವನಲ್ಲಿ ವಿಶ್ವ ಸೃಷ್ಟ ವಿಧಾತರ ನಿಗ್ರಹ ಅನುಗ್ರಹ ಶಕ್ತಿ ಇದೆ. ಅವನಿಗೆ ನಾಲ್ಕು ಭುಜಗಳಿದ್ದು ಸರ್ವಾಂಗದಲ್ಲಿ ಉದಾರತೆ ಸೂಚಿಸುತ್ತಿತ್ತು. ಚಂದ್ರರೇಖೆಯಿಂದ ವಿಭೂಷಿತನಾಗಿದ್ದ ಕೊರಳಲ್ಲಿ ನಾಗ ಮತ್ತು ತಲೆಯಲ್ಲಿ ಚಂದ್ರನು ಅವನ ಅಲಂಕಾರವಾಗಿತ್ತು. ಅವನು ಸಾಕಾರ ಐಶ್ವರ್ಯ ಮತ್ತು ಸಕ್ರಿಯ ಸಾಮರ್ಥ್ಯದ ಸ್ವರೂಪದಂತೆ ಕಂಡುಬರುತ್ತಿದ್ದನು. ನಂದಿಯನ್ನು ನೋಡುತ್ತಲೇ ಋಷಿಗಳ ಸಹಿತ ಬ್ರಹ್ಮಪುತ್ರ ಸನತ್ಕುಮಾರರು ಮುಖವು ಪ್ರಸನ್ನತೆಯಿಂದ ಅರಳಿತು. ಅವರು ಕೈ ಜೋಡಿಸಿಕೊಂಡು ಎದ್ದು ಅವರಿಗೆ ಆತ್ಮಸಮರ್ಪಣೆ ಮಾಡುತ್ತಾ ನಿಂತುಕೊಂಡರು. ಇಷ್ಟರಲ್ಲೇ ಆ ವಿಮಾನವು ಧರೆಗೆ ಇಳಿಯಿತು. ಸನತ್ಕುಮಾರರು ನಂದಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವನನ್ನು ಸ್ತುತಿಸುತ್ತಾ ಮುನಿಗಳ ಪರಿಚಯ ಕೊಡುತ್ತಾ ಹೇಳಿದರು, ಸ್ವಾಮಿ, ಇವರು ಆರು ಕುಲದ ಉತ್ಪನ್ನರಾದ ಋಷಿಗಳಾಗಿದ್ದಾರೆ. ಇವರು ನೈಮಿಷಾರಣ್ಯದ ದೀರ್ಘಕಾಲದಿಂದ ಸತ್ರದ ಅನುಷ್ಠಾನ ಮಾಡುತ್ತಿದ್ದರು. ಬ್ರಹ್ಮದೇವರ ಆದೇಶದಂತೆ ನಿಮ್ಮ ದರ್ಶನಕ್ಕಾಗಿ ಇವರು ಇಲ್ಲಿಗೆ ಮೊದಲೇ ಬಂದಿರುವರು. ಬ್ರಹ್ಮಪುತ್ರ ಸನತ್ಕುಮಾರರು ಈ ಮಾತನ್ನು ಕೇಳಿ ನಂದಿಯ ದುಷ್ಟಿಪಾತ ಮಾತ್ರದಿಂದ ಅವರೆಲ್ಲರ ಪಾಶಗಳನ್ನು ತಕ್ಷಣ ಕಡಿದು ಹಾಕಿ ಈಶ್ವರಿಯ ಶೈವಧರ್ಮ ಹಾಗೂ ಜ್ಞಾನಯೋಗವನ್ನು ಉಪದೇಶಿಸಿ ಮತ್ತೆ ಮಹಾದೇವನ ಬಳಿಗೆ ತೆರಳಿ ಹೋದನು. ಸನತ್ಕುಮಾರ್ ಆ ಸಮಸ್ತ ಜ್ಞಾನವನ್ನು ತನ್ನ ಗುರುಗಳಾದ ವ್ಯಾಸರಿಗೆ ಕೊಟ್ಟರು. ಪೂಜ್ಯರಾದ ವ್ಯಾಸರು ನನಗೆ ಅದೆಲ್ಲವನ್ನು ಸಂಕ್ಷೇಪವಾಗಿ ತಿಳಿಸಿದರು. ತ್ರಿಪುರಾರಿ ಶಿವನ ಈ ಪುರಾರತ್ನದಲ್ಲಿ ಉಪದೇಶವನ್ನು ವೇದವನ್ನು ತಿಳಿಯದ ಜನರಿಗೆ ಮಾಡಬಾರದು. ಭಕ್ತನಲ್ಲದ ಶಿಷ್ಯನಲ್ಲದ ನಾಸ್ತಿಕರಿಗೆ ಇದನ್ನು ಉಪದೇಶಿಸಬಾರದು. ಮೋಹವಶದಿಂದ ಅನಧಿಕಾರಿಗಳಿಗೆ ಇದನ್ನು ಉಪದೇಶಿಸಿದರೆ ನರಕಕ್ಕೆ ಭಾಜನರಾಗುತ್ತಾರೆ. ಸೇವಾನುಗತ ಮಾರ್ಗದಿಂದ ಈ ಪುರಾಣದ ಉಪದೇಶವನ್ನು ಕೊಟ್ಟರೆ, ಪಡೆದರೆ, ಓದಿದರೆ, ಕೇಳಿದರೆ ಅವರಿಗೆ ಇದು ಸುಖ ಹಾಗೂ ಧರ್ಮವೇ ಮೊದಲಾದ ತ್ರಿವರ್ಗವು ಕರುಣಿಸುವುದು. ಸೂತ ಪುರಾಣಿಕರು ಆಶೀರ್ವಾದವನ್ನು ಕೊಟ್ಟು ಹೊರಟು ಹೋದ ಬಳಿಕ ಮತ್ತು ಪ್ರಯಾಗದಲ್ಲಿ ಆ ಮಹಾಯಜ್ಞವು ಪೂರ್ಣವಾದಾಗ ಆ ಸದಾಚಾರಿ ಮುನಿಗಳು ವಿಷಯ ಕಲುಷಿತ ಕಲಿಕಾಲವು ಬಂದದ್ದರಿಂದ ಕಾಶಿಯು ಸುತ್ತಮುತ್ತಲು ವಾಸಿಸತೊಡಗಿದರು. ಅನಂತರ ಪಶುಪಾಶದಿಂದ ಬಿಡುಗಡೆ ಹೊಂದುವ ಇಚ್ಛೆಯಿಂದ ಅವರೆಲ್ಲರೂ ಪೂರ್ಣವಾಗಿ ಪಾಶುಪತಾವ್ರತದ ಅನುಷ್ಠಾನ ಮಾಡಿದರು. ಪೂರ್ಣ ಬೋಧ ಹಾಗೂ ಸಮಾಧಿಯ ಅಧಿಕಾರವನ್ನು ಪಡೆದು ಆ ಅನಿಂದ್ಯ ಮಹರ್ಷಿಗಳು ಪರಮಾನಂದವನ್ನು ಹೊಂದಿದರು. ಹಾಗೂ ಸಮಾಧಿಯ ಅಧಿಕಾರವನ್ನು ಪಡೆದು ಆ ಅನಿಂದ್ಯ ಮಹರ್ಷಿಗಳು ಪರಮಾನಂದವನ್ನು ಹೊಂದಿದರು. ವ್ಯಾಸರು ಹೇಳುತ್ತಾರೆ, ಈ ಶಿವಪುರಾಣವು ಪೂರ್ಣವಾಯಿತು. ಈ ಹಿತಕರ ಪುರಾಣವನ್ನು ಬಹಳ ಆದರದಿಂದ ಹಾಗೂ ಪ್ರಯತ್ನದಿಂದ ಓದಬೇಕು, ಕೇಳಬೇಕು. ನಾಸ್ತಿಕ, ಶ್ರದ್ಧಾಹೀನ, ಶಟ, ಮಹೇಶ್ವರನಲ್ಲಿ ಭಕ್ತರಹಿತ ಧರ್ಮಧ್ವಜಿ ಇವರಿಗೆ ಇದನ್ನು ಉಪದೇಶಿಸಬಾರದು. ಇದನ್ನು ಒಮ್ಮೆ ಶ್ರವಣ ಮಾಡುವುದರಿಂದಲೇ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ಭಕ್ತಹೀನನು ಭಕ್ತಿಯನ್ನು ಪಡೆಯುವನು ಮತ್ತು ಭಕ್ತನು ಭಕ್ತಿಯ ಸಮೃದ್ಧಿಗೆ ಭಾಗಿಯಾಗುವನು. ಎರಡು ಬಾರಿ ಶ್ರವಣಿಸುವುದರಿಂದ ಉತ್ತಮ ಭಕ್ತಿ ಹಾಗೂ ಮೂರನೆಯ ಬಾರಿ ಕೇಳಿದಾಗ ಮುಕ್ತಿಯು ಸುಲಭವಾಗುತ್ತದೆ. ಅದಕ್ಕಾಗಿ ಮುಮುಕ್ಷಗಳು ಪದೇ ಪದೇ ಇದನ್ನು ಶ್ರವಣಿಸಬೇಕು. ಯಾವುದೇ ಉತ್ತಮ ಫಲವನ್ನು ಪಡೆಯಲಿಕ್ಕಾಗಿ ಶುದ್ಧ ಬುದ್ಧಿಯಿಂದ ಈ ಪುರಾಣವನ್ನು ಐದು ಬಾರಿ ಓದಬೇಕು. ಹೀಗೆ ಮಾಡುವುದರಿಂದ ಮನುಷ್ಯನು ಆ ಫಲವನ್ನು ಪಡೆಯುವನು, ಇದರಲ್ಲಿ ಸಂಶಯವೇ ಇಲ್ಲ. ಪ್ರಾಚೀನ ಕಾಲದ ರಾಜರು, ಬ್ರಾಹ್ಮಣರು, ಶ್ರೇಷ್ಠ ವೈಶ್ಯರು ಇದನ್ನು ಏಳು ಬಾರಿ ಓದಿ ಶಿವನ ಸಾಕ್ಷಾತ್ ದರ್ಶನ ಪಡೆದಿರುವರು. ಭಕ್ತಿಪರಾಯಣನಾಗಿ ಇದನ್ನು ಶ್ರವಣಿಸಿದ ಮನುಷ್ಯನು ಇಹಲೋಕದಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಮೋಕ್ಷವನ್ನು ಪಡೆಯುವನು. ಈ ಶ್ರೇಷ್ಠ ಶಿವಪುರಾಣವು ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ. ವೇದತುಲ್ಯ ಮಾನನೀಯವಾದ ಇದು ಭೋಗ ಮತ್ತು ಮೋಕ್ಷ ಕೊಡುವುದು ಹಾಗೂ ಭಕ್ತಿ ಭಾವವನ್ನು ಬೆಳೆಸುವುದಾಗಿದೆ. ತನ್ನ ಪ್ರಮಥ ಗಣಗಳೊಂದಿಗೆ, ಇಬ್ಬರು ಪುತ್ರರೊಂದಿಗೆ ಹಾಗೂ ಪಾರ್ವತೀ ದೇವಿಯೊಂದಿಗೆ ಭಗವಾನ್ ಶಂಕರನು ಈ ಪುರಾಣವನ್ನು ಹೇಳುವವನ ಕೇಳುವವನ ಸದಾ ಕಲ್ಯಾಣ ಮಾಡಲಿ. ಅಧ್ಯಾಯ ನಲವತ್ತೊಂದರ ಮುಕ್ತಾಯ. ವಾಯುವ್ಯ ಸಂಹಿತೆಯು ಪೂರ್ಣವಾಯಿತು.